ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಗಣೇಶನ ಕುರಿತು 20 ಕ್ವಶನ್ಗಳು ಇರುತ್ತವೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರುತ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ 1, ಗಣೇಶನ ತಲೆಯು ಯಾವ ಪ್ರಾಣಿಯದು? ಆಪ್ಷನ್ ಎ ಹಸು, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಕುದುರೆ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಕ್ವಶನ್ ನಂಬರ್ 2, ಗಣೇಶನನ್ನು ಇನ್ನೊಂದು ಹೆಸರಿನಿಂದ ಏನು ಕರೆಯುತ್ತಾರೆ? Option A Vakratunda, option B Janardhana, option C Shankara, option D Chandrashekhara.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ವಕ್ರತುಂಡ. ಕ್ವಶನ್ ನಂಬರ್ 3, ಗಣೇಶನ ತಂದೆ ಯಾರು? Option A Brahma, option B Vishnu, option C Shiva, option D Shani.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಶಿವ. ಕ್ವಶನ್ ನಂಬರ್ 4, ಗಣೇಶನ ತಾಯಿ ಯಾರು? Option A Lakshmi, option B Parvati, option C Saraswati, option D Rukmini.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option B Parvati. Question number 5, ಗಣೇಶನ ವಾಹನ ಯಾವುದು? Option A Hamsa, option B Garuda, option C ಇಲಿ, ಆಪ್ಷನ್ ಡಿ ನಂದಿ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಇಲಿ. ಕ್ವಶನ್ ನಂಬರ್ 6, ಗಣೇಶನ ಪ್ರಿಯ ಆಹಾರ ಯಾವುದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮೋದಕ, ಆಪ್ಷನ್ ಸಿ ಹಣ್ಣು, ಆಪ್ಷನ್ ಡಿ ತುಪ್ಪ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಮೋದಕ.
ಕ್ವಶನ್ ನಂಬರ್ 7, ವಿಘ್ನೇಶ್ವರ ಅಂದರೆ ಏನು? ಆಪ್ಷನ್ ಎ ಅಡ್ಡಿ ನಿವಾರಕ, ಆಪ್ಷನ್ ಬಿ ಜ್ಞಾನದೇವರು, ಆಪ್ಷನ್ ಸಿ ಸಂಪತ್ತು ನೀಡುವವನು, ಆಪ್ಷನ್ ಡಿ ಕಾಲದ ದೇವರು.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಅಡ್ಡಿ ನಿವಾರಕ. ಕ್ವಶನ್ ನಂಬರ್ 8, ಗಣೇಶನನ್ನು ಪೂಜಿಸುವ ಮೊದಲ ದಿನ ಯಾವ ಹಬ್ಬದ ಸಮಯದಲ್ಲಿ ನಡೆಯುತ್ತದೆ? ಆಪ್ಷನ್ ಎ ಯುಗಾದಿ ಹಬ್ಬ, option B Makar Sankranti, option C Deepavali, option D Ganesha Chaturthi.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option D Ganesha Chaturthi. Question number 9, ಭಾರತದ ಯಾವ ರಾಜ್ಯದಲ್ಲಿ ಗಣೇಶ ಚತುರ್ಥಿ ಅತ್ಯಂತ ಭರ್ಜರಿಯಾಗಿ ಆಚರಿಸಲಾಗುತ್ತದೆ? Option A Karnataka, option B Maharashtra, option C Gujarat, option D Tamil Nadu.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option B Maharashtra. Question number 10, ಗಣೇಶನ ಸಹೋದರ ಯಾರು? Option A Kartikeya, option B Hanumantha, option C Krishna, option D Arjuna.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option A Kartikeya. Question number 11, ಗಣೇಶನ ಒಂದು ಕನ್ನಡಿ ಯಾವ ಸಂಕೇತವನ್ನು ತೋರಿಸುತ್ತದೆ? ಆಪ್ಷನ್ ಎ ಜ್ಞಾನ, ಆಪ್ಷನ್ ಬಿ ಶಕ್ತಿ, ಆಪ್ಷನ್ ಸಿ ವಿನಯ, ಆಪ್ಷನ್ ಡಿ ಐಶ್ವರ್ಯ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ವಿನಯ. ಕ್ವಶನ್ ನಂಬರ್ 12, ಗಣೇಶನನ್ನು ಮೊದಲು ಯಾರಿಂದ ಪೂಜಿಸಲಾಯಿತು ಎಂಬ ಕತೆ ಇದೆ? Option A Vishnu, option B Shiva, option C ವಿದ್ವಾಂಸರು, ಆಪ್ಷನ್ ಡಿ ದೇವತೆಗಳು.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ದೇವತೆಗಳು.
ಕ್ವಶನ್ ನಂಬರ್ 13: ಗಣೇಶನಿಗೆ ಏಕೆ ಏಕದಂತ ಎಂದು ಹೆಸರು ಬಂದಿದೆ? ಆಪ್ಷನ್ ಎ, ಒಂದು ಹಲ್ಲು ಇದ್ದ ಕಾರಣ. ಆಪ್ಷನ್ ಬಿ, ಒಂದು ಕಿವಿ ಇದ್ದ ಕಾರಣ. ಆಪ್ಷನ್ ಸಿ, ಒಂದು ಕೈ ಇದ್ದ ಕಾರಣ. ಆಪ್ಷನ್ ಡಿ, ಒಂದು ಕಣ್ಣು ಇದ್ದ ಕಾರಣ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ, ಒಂದು ಹಲ್ಲು ಇದ್ದ ಕಾರಣ. ಕ್ವಶನ್ ನಂಬರ್ 14: ಗಣೇಶನನ್ನು ಯಾವ ಗ್ರಹದ ಅಡ್ಡಿ ನಿವಾರಕ ಎಂದು ಭಾವಿಸಲಾಗುತ್ತದೆ? Option A Shani, option B Rahu, option C Ketu, option D Mangala.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ಮಂಗಳ. ಕ್ವಶನ್ ನಂಬರ್ 15: ಓಂ ಅಕ್ಷರದ ರೂಪದಲ್ಲಿ ಕಾಣುವ ದೇವರು ಯಾರು? Option A Vishnu, option B Ganesha, option C Brahma, option D Shiva.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option B Ganesha. Question number 16: ಗಣೇಶನಿಗೆ ಹೆಚ್ಚು ಪ್ರಸಿದ್ಧವಾದ ಮಂತ್ರ ಯಾವುದು? ಆಪ್ಷನ್ ಎ ಓಂ ನಮೋ ಶಿವಾಯ, ಆಪ್ಷನ್ ಬಿ ಓಂ ಗಣ ಗಣಪತಯೇ ನಮಃ, ಆಪ್ಷನ್ ಸಿ ಓಂ ನಮೋ ನಾರಾಯಣಾಯ, ಆಪ್ಷನ್ ಡಿ ಓಂ ಶ್ರೀ ರಾಮಾಯ ನಮಃ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಓಂ ಗಣ ಗಣಪತಯೇ ನಮಃ. ಕ್ವಶನ್ ನಂಬರ್ 17: ಗಣೇಶನ ಜನ್ಮದಿನ ಯಾವ ಮಾಸದಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ಭಾದ್ರಪದ ಮಾಸ, ಆಪ್ಷನ್ ಬಿ ಕಾರ್ತಿಕ ಮಾಸ, ಆಪ್ಷನ್ ಸಿ ಚೈತ್ರ ಮಾಸ, ಆಪ್ಷನ್ ಡಿ ವೈಶಾಖ ಮಾಸ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಭಾದ್ರಪದ ಮಾಸ.
ಕ್ವಶನ್ ನಂಬರ್ 18, ಗಣೇಶನಿಗೆ ಯಾವ ದಿಕ್ಕಿನ ದೇವತೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಪಶ್ಚಿಮ, ಆಪ್ಷನ್ ಸಿ ಉತ್ತರ, ಆಪ್ಷನ್ ಡಿ ದಕ್ಷಿಣ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ. ಕ್ವಶನ್ ನಂಬರ್ 19, ಗಣೇಶನಿಗೆ ಯಾವ ಬಣ್ಣವನ್ನು ಹೆಚ್ಚು ಇಷ್ಟ ಎಂದು ನಂಬಿಕೆ ಇದೆ? ಆಪ್ಷನ್ ಎ ಹಸಿರು ಬಣ್ಣ, ಆಪ್ಷನ್ ಬಿ ಕೇಸರಿ ಬಣ್ಣ, ಆಪ್ಷನ್ ಸಿ ನೀಲಿ ಬಣ್ಣ, ಆಪ್ಷನ್ ಡಿ ಕೆಂಪು ಬಣ್ಣ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಬಣ್ಣ. ಕ್ವಶನ್ ನಂಬರ್ 20, ಗಣೇಶನಿಗೆ ಎಷ್ಟು ಕೈಗಳಿರುತ್ತವೆ? ಆಪ್ಷನ್ ಎ 2, ಆಪ್ಷನ್ ಬಿ 4, option C 6, option D 8.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ 4. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗಣಪತಿ ದೇವರ ಕುರಿತು ಕ್ವಶನ್ಗಳನ್ನು ಕೇಳಲಾಗಿದೆ. ನಿಮಗೆ ಇದರಲ್ಲಿ ಎಷ್ಟು ಉತ್ತರಗಳು ಬಂದಿದ್ದಾವೆ ಅಷ್ಟನ್ನು ಕಮೆಂಟ್ ಮಾಡಿ. ಹಾಗೂ ಈ ಒಂದು ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.